ಏ ಆಟೋ ಸ್ಟಾಪ್ ಸ್ಟಾಪ್, ಸೈಡ್ಗೆ ಹಾಕು, ಸೈಡ್ಗೆ ಹಾಕು.
ಏನ್ ಸರ್?
ಸಾಹೇಬ್ರು ಕರಿತಾ ಇದಾರೆ ಬಾ.
ಹಾ ಹೋಗೋ.
ನಮಸ್ಕಾರ ಸರ್.
ಹಾ ಹಾ, DL ಕೊಟ್ಟಿರೋದು ಪ್ಯಾಸೆಂಜರ್ ಗಾಡಿ ಲಗೇಜ್ ಹೊಡಿಯಕ್ಕಲ್ಲ.
DL ಸೀಟಿಂದೇನೆ ಇದೆ ಸರ್.
ತೆಗಿ ತೆಗಿ 200 ರೂಪಾಯಿ.
ಏನ್ ಸರ್ ದಿನದ ದುಡಿಮೆನೆ ಕೇಳ್ತಾ ಇದೀರಲ್ಲ?
ಎಕ್ಸ್ಟ್ರಾ ದುಡ್ಡು ಮಾತಾಡ್ಕೊಳ್ದೆ ಮೂಟೆ ಹಾಕೊಂಬಂದ್ಬಿಟ್ಯಾ?
ರೇಷ್ಮೆ ಮೂಟೆ ಸರ್, ಮಳೆ ಬಂದ್ರೆ ಎಲ್ಲ ಹಾಳಾಗೋಗುತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು
ರಿಕ್ವೆಸ್ಟ್ ಮಾಡ್ಕೊಂಡ್ರು ಅಂತ ರೂಲ್ಸ್ ಬ್ರೇಕ್ ಮಾಡಕ್ಕಾಗಲ್ಲ. ನಾವ್ ಹಿಡಿದ್ಮೇಲೆ ಪೆನಾಲ್ಟಿ ಕಟ್ಲೇಬೇಕು.
ಸರ್. ರೂಲ್ಸ್ ಇರೋದು ನಮ್ಮ ಒಳ್ಳೇದಕ್ಕೆ, ಓಕೆ ಸರ್. ಆದ್ರೆ ಅದಕ್ಕಿಂತ ಮೀರಿದ್ದು ಮಾನವೀಯತೆ. ಎಲ್ಲ ಸಂದರ್ಭದಲ್ಲೂ ಕಾನೂನು ಒಂದೇ ತರ ಇಂಪ್ಲಿಮೆಂಟ್ ಆಗಲ್ವಲ್ಲ ಸರ್?
ಓಹೋ, ಲಾ ಇಂಪ್ಲಿಮೆಂಟೇಷನ್ ಬಗ್ಗೆ ಮಾತಾಡ್ತಾ ಇದ್ದೆ ನೀನು. ಕಟ್ಟ ಫೈನ್ ಕಟ್ಟ.
ಸರ್ ಸರ್ ಸರ್
ರೀ ಪ್ರಸಾದ್, ಮೂಟೆ ಇಳಿಸಿ ಎಷ್ಟಿದೆ ಚೆಕ್ ಮಾಡ್ರಿ.
ಸರ್ ಸರಿ ಸರ್.
100 kg ಇದೆ ಸಾಹೇಬ್ರೆ, ಕೆಳಗಿಳಿಸ್ಬೇಡಿ, ನೀರ್ ತಗಲಿದ್ರೆ ಹಾಳಾಗೋಗುತ್ತೆ. ಆಟೋಗೆ ಹಾಕೊಳ್ಳಿ ಅಂತ ನಾನೇ ಇವ್ರನ್ನ ಕೇಳ್ಕೊಂಡೆ. ಇವ್ರದ್ದೇನು ತಪ್ಪಿಲ್ಲ ಸ್ವಾಮಿ, ಬಡ ರೈತ ನಾನು.
ಕೇಳಿ ಸರ್.
ನೀವೇ ನೀವು ಸಪೋರ್ಟ್ ಮಾಡೋದು? ಪ್ರಸಾದ್, ಫುಲ್ ಚೆಕ್ ಮಾಡಿ ಲಗೇಜ್ ಮತ್ತೆ ಆಟೋ ಸೀಸ್ ಮಾಡ್ರಿ.
ಅಯ್ಯೋ ಸ್ವಾಮಿ, ಕೆಳಗಿಳಿಸ್ಬೇಡಿ ಸ್ವಾಮಿ, ರೇಷ್ಮೆ ಎಲ್ಲ ಹಾಳಾಗೋಗುತ್ತೆ ಸ್ವಾಮಿ, ದಯವಿಟ್ಟು ಕೆಳಗಿಳಿಸ್ಬೇಡಿ, ನಿಮ್ ಕಾಲು ಹಿಡ್ಕೋತೀನಿ ಸ್ವಾಮಿ.
ರೈತ ರೈತ ಅಂತ ಎಲ್ಲಾ ಕಡೆ ಲಾಭ ತಗೊಳಕ್ಕಾಗಲ್ಲ.
ರೇ ಸ್ವಾಮಿ, ಒಂದ್ ನಿಮಿಷದಲ್ಲಿ ಅವ್ನು ವರ್ಷದ ಕೂಳೆಲ್ಲ ಹಾಳು ಮಾಡ್ಬಿಟ್ರಲ್ಲ. ಇವತ್ತು ಯಾವ ರೈತ ಲಾಭದಲ್ಲಿದ್ದಾನೆ ಹೇಳಿ? ಈಗ ಅವ್ನ ನಷ್ಟ ಯಾರು ಕಟ್ಕೊಡ್ತಾರೆ?
ಅವನ್ ಲಾಸ್ ಇರ್ಲಿ, ಮೊದ್ಲು ನಿನ್ ಕೋರ್ಟಲ್ಲಿ ಪ್ಯಾಸೆಂಜರ್ ಆಟೋದಲ್ಲಿ 500 kg ರೇಷ್ಮೆ ಸಾಕ್ಸ್ತಾ ಇದ್ದಿದ್ದಕ್ಕೆ ಫೈನ್ ಕಟ್ಟೋದ್ ನೋಡು.
500 ಕೆಜಿನಾ?
ರೋಡಲ್ಲಿ ಓಡಾಡೋ ನನ್ನ ಮಕ್ಳೆಲ್ಲ ಟ್ರಾಫಿಕ್ನವ್ರನ್ನ ಎದುರಾಕೊಂಡ್ರೆ 100ಕ್ಕೆ 500 ಆಗುತ್ತೆ, 500ಕ್ಕೆ 1000 ಆಗುತ್ತೆ.
Auto number KA 03 D 171.
ಆಟೋದಲ್ಲಿ 500 kg luggage ತುಂಬಿದ್ರಾ?
ಹೌದು ಸ್ವಾಮಿ.
1000 ರೂಪಾಯಿ ಫೈನ್ ಕಟ್ಟಿ.
ನೋ ಪಾರ್ಕಿಂಗ್ ಅಲ್ಲಿ ಗಾಡಿ ನಿಲ್ಸೋದು, ಆಮೇಲೆ ಹೈಯರ್ ಆಫೀಸರ್ ಫೋನ್ ಮಾಡಿ ಇನ್ಫ್ಲೂಯೆನ್ಸ್ ಮಾಡಿಸೋದು, ಇದೇ ಆಗೋಯ್ತು. ಒಂದ್ ನಿಮಿಷ ರೀ, ಬೇಕಿತ್ತ ಇದೆಲ್ಲ? ಪೂಜಾರಿ ಹತ್ರನೇ ಸೆಟ್ಲ್ ಮಾಡ್ಕೊಳ್ಳೋದು ಬಿಟ್ಟು ದೇವ್ರ ಹತ್ರ ಹೋಗಿ ದಂಡ ಕಟ್ ಬಂದ್ಯಾ?
ದೇವ್ರುಂಡಿಗೆ ದುಡ್ಡು ಹಾಕಿದ್ರೆ ಅದು ದೇವಸ್ಥಾನಕ್ಕೆ ಹೋಗುತ್ತೆ, ಪೂಜಾರಿ ತಟ್ಟೆಗೆ ಹಾಕಿದ್ರೆ ಅದು ಅವನ ಹೊಟ್ಟೆಗೆ ಹೋಗುತ್ತೆ.
ಪ್ರಸಾದ್, ಆಟೋಕ್ಕೆ ಕೊಟ್ಟು ಕಳ್ಸ್ರಿ.
ನಮಸ್ಕಾರ ಸರ್.
ಮತ್ತೇನು?
ಆಟೋ ಇದೆ, ಆದ್ರೆ ಅದ್ರಲ್ಲಿರೋ ಮಾಲು ಸ್ವಲ್ಪ ಕಮ್ಮಿ ಇದೆ.
ಅಲ್ಲ, 200 ರೂಪಾಯಿ ಜಾಗದ 1000 ರೂಪಾಯಿ ಕಟ್ ಬಂದಿದೀಯ. ಅರ್ಧ ದಿನ ಆಟೋ ನಿಂತಿದೆ, 5 ದಿನ ದುಡಿಮೆ ಹಾಳಾಗಿದೆ. ಇಷ್ಟಾದ್ರೂ ಮಾತ್ರ ಕಮ್ಮಿ ಆಗಿಲ್ವಲ್ಲ ನಿನಗೆ?
ನಮ್ಮ ಆಟೋ ನಿಂತಿದ್ರು ಮೀಟ್ರು ಓಡ್ತಾನೇ ಇರುತ್ತೆ.
ಆ ದುಡ್ಡು ಯಾರು ಕೊಡ್ತಾರೆ?
ನೀವೇ 1 ಕೆಜಿ ರೇಷ್ಮೆಗೆ ಎಷ್ಟು ಯಜಮಾನ್ರೆ?
1800 ರೂಪಾಯಿ.
100 ಕೆಜಿಗೆ 1,80,000 ರೂಪಾಯಿ. 500 ಕೆಜಿಗೆ ಎಷ್ಟು ಹೇಳಿ? 9 ಲಕ್ಷ ರೂಪಾಯಿ.
ಏನ್ ಹೇಳ್ತಾ ಇದೀಯಾ?
500 ಕೆಜಿ ರೇಷ್ಮೆ ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಏಯ್, ನಾನ್ ಯಾಕೆ ಕೊಡ್ಲಿ?
500 ಕೆಜಿಗಪ್ಪ ಫೈನ್ ಕಟ್ಬಿಟ್ಟು ಬರ್ತಾ ಇರೋದು. ನೀವೇ ನಿಮ್ಮ ಕೈಯಾರೆ ಬರ್ದಿರೋದು.
ಏನ್ ಆಟ ಆಡ್ತಾ ಇದೀಯಾ?
ಆಟ ಆಡಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಅವಕಾಶ ಸಿಗುತ್ತೆ ಅಂತ ಈಗ ಗೊತ್ತಾಯ್ತಾ? ಈಗೇನು ಮ್ಯಾಟ್ರನ್ನ ಇಲ್ಲಿ ಸೆಟಲ್ ಮಾಡ್ಕೋತೀರಾ ಇಲ್ಲ ಕೋರ್ಟ್ಗೆ ಹೋಗೋಣ?
ಏನ್ ತಮಾಷೆ ಮಾಡ್ತಾ ಇದೀಯಾ?
ರೈತರ ವಿಷಯ ಬಂದಾಗ ನಾನು ಯಾವಾಗ್ಲೂ ಸೀರಿಯಸ್ಸೇ. ಈಗೇನು ಮಾಲ್ ಕೊಡ್ತೀರಾ ಇಲ್ಲ ದುಡ್ಡು ಕೊಡ್ತೀರಾ?
9 ಲಕ್ಷನಾ? ಮನೆ ಮಠ ಎಲ್ಲ ಮಾರ್ಕೋಬೇಕಷ್ಟೇ.
500 ಕೆಜಿ ಇದೆ ಅನ್ನೋದಕ್ಕೆ ಕೋರ್ಟ್ ಸೀಲೆ ಸಾಕ್ಷಿ.
ಏನಪ್ಪ, ನಾನ್ ಲಂಚ ತಗೊಂಡ್ರೆ ನೀನ್ ಈ ಸ್ಲಿಪ್ ಇಟ್ಕೊಂಡು ಪೊಲೀಸ್ ಹತ್ರ ದರೋಡೆ ಮಾಡ್ತಾ ಇದೀಯಾ?
ರೂಲ್ಸ್ ಫಾಲೋ ಮಾಡೋ ಹೆಸರಲ್ಲಿ ಜನಗಳನ್ನ ಲೂಟಿ ಮಾಡಿದ್ರೆ ಕೊನೆಗೊಂದಿನ ಹೀಗೆ ಆಗೋದು. ಈಗ ಅದೆಲ್ಲ ಬೇಡ, ಮೊದಲು ದುಡ್ಡು ಕೊಡ್ರಿ.
ನನ್ ತಪ್ಪು ಗೊತ್ತಾಯ್ತು. ಆ 100 ಕೆಜಿ ದುಡ್ಡನ್ನ ಈಗಲೇ ಕೊಟ್ಬಿಡ್ತೀನಿ. ಪ್ಲೀಸ್ ನನಗೆ ಕ್ಷಮಿಸು.
ಕ್ಷಮಿಸ್ಬೇಕಾಗಿರೋನು ನಾನಲ್ಲ, ಅವರು. ಈ ಪ್ರಪಂಚದಲ್ಲಿ ಯಾರಿಗೆ ಮರ್ಯಾದೆ ಕೊಡದೇ ಇದ್ರು ನಡೆಯುತ್ತೆ, ರೈತರಿಗೆ ಮರ್ಯಾದೆ ಕೊಡೋದನ್ನ ಮೊದಲು ಕಲ್ತ್ಕೊಳ್ಳಿ. ಅವ್ರಿಗೆ ಯಾವತ್ತೂ ಅವಮಾನ ಮಾಡಬೇಡ್ರಿ.
ಹ್ಮ್
ರೈತ ಈ ದೇಶದ ಬೆನ್ನೆಲುಬು, ಅದಕ್ಕೆ ನೋವಾದ್ರೆ ಇಡೀ ದೇಶನೇ ಅಲ್ಲಾಡುತ್ತೆ.
ಹ್ಮ್ ತಪ್ಪಾಯ್ತು ಸ್ವಾಮಿ, ನಿಮ್ ನಷ್ಟ ನಾನೇ ಕಟ್ಕೊಡ್ತೀನಿ.